ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದ ಶ್ರೀ ಶಾರದಾ ಭಜನಾ ಮಂದಿರದಲ್ಲಿ ನಡೀತಾ ಇರುವ 91ನೇ ವರ್ಷದ ಶಾರದೋತ್ಸವ ಸೆಪ್ಟೆಂಬರ್ 22ರಿಂದ ನವರಾತ್ರಿ ಪೂಜೆಯಿಂದ ಆರಂಭಗೊಳ್ಳಲಿದೆ. ಸೆಪ್ಟೆಂಬರ್ 29ಕ್ಕೆ ಶ್ರೀ ಶಾರದೆಯ ವಿಗ್ರಹ ಪ್ರತಿಷ್ಠೆ, ಸೆಪ್ಟೆಂಬರ್ 30ಕ್ಕೆ ಸಾಮೂಹಿಕ ಚಂಡಿಕಾ ಹೋಮ ನಡೆಯಲಿದ್ದು, ಅಕ್ಟೋಬರ್ 2ಕ್ಕೆ ವೈಭವದ ಶೋಭಾಯಾತ್ರೆ ಸಂಜೆ ಬೊಳುವಾರಿನಿಂದ ದರ್ಬೆಯ ತನಕ ನಡೆಯಲಿದೆ ಎಂದು ಶ್ರೀ ಶಾರದಾ ಭಜನಾ ಮಂದಿರದ ಅಧ್ಯಕ್ಷ ಸೀತಾರಾಮ ರೈ ಕೆದಂಬಾಡಿಗುತ್ತು ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಭಜನಾ ಮಂದಿರದಲ್ಲಿ ಸೆಪ್ಟೆಂಬರ್ 22ರಿಂದ ನವರಾತ್ರಿ ಉತ್ಸವ ಪ್ರಾರಂಭಗೊಳ್ಳಲಿದೆ. ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ರಾತ್ರಿ ಭಜನೆ, ಮಹಾಪೂಜೆ ನಡೆಯಲಿದೆ. ನವರಾತ್ರಿ ಪೂಜೆಯನ್ನ ಮಾಜಿ ಶಾಸಕರು ಮತ್ತು ಶೋಭಾಯಾತ್ರೆ ಸಮಿತಿ ಗೌರವಾಧ್ಯಕ್ಷ ಸಂಜೀವ ಮಠಂದೂರು ಅವರು ದೀಪ ಪ್ರಜ್ವಲನೆಯೊಂದಿಗೆ ನವರಾತ್ರಿ ಉತ್ಸವಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಇನ್ನು ಸೆಪ್ಟೆಂಬರ್ 29ಕ್ಕೆ ಶ್ರೀ ಶಾರದಾ ವಿಗ್ರಹ ಪ್ರತಿಷ್ಠೆ ನಡೆಯಲಿದೆ. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ಟ ಪಂಜಿಗುಡ್ಡೆಯವರು ಶಾರದೋತ್ಸವವನ್ನು ಉದ್ಘಾಟಿಸಲಿದ್ದಾರೆ. ಸೆಪ್ಟೆಂಬರ್ 29ರಿಂದ ಪ್ರತಿದಿನ ಸಂಜೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಮೇಳೈಸಲಿದೆ. ಸೆಪ್ಟೆಂಬರ್ 29ಕ್ಕೆ ಸಂಜೆ 5:30 ಗಂಟೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿರ್ದೇಶಕ ಶಶಿಕುಮಾರ ರೈ ಬಾಲ್ಯುಟ್ಟು ಅವರು ಸಾಂಸ್ಕೃತಿಕ ಉತ್ಸವಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ತೆರಿಗೆ ಸಲಹೆಗಾರ ಕೃಷ್ಣ ಎಂ ಅಳಿಕೆ, ಮೇನಕಾ ಜುವೆಲ್ಲರ್ಸ್ನ ಮಾಲೀಕ ಸಿದ್ದಾನಾಥ್ ಅವರು ಗೌರವ ಉಪಸ್ಥಿತಿಯಲ್ಲಿ ಇರ್ತಾರೆ. ಇನ್ನು ಸಭಾ ಕಾರ್ಯಕ್ರಮದ ಮೊದಲು ಲಲಿತ ಸಹಸ್ರನಾಮ ಪಠಣ ನಡೆಯಲಿದೆ. ಸಭಾ ಕಾರ್ಯಕ್ರಮದ ಬಳಿಕ ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಕಲಾಮಂಡಳಿಯಿಂದ ಮೀನಾಕ್ಷಿ ಕಲ್ಯಾಣ ಯಕ್ಷಗಾನ ಬಯಲಾಟ ಪ್ರದರ್ಶನ ನಡೆಯಲಿದೆ. ಸೆಪ್ಟೆಂಬರ್ 30ಕ್ಕೆ ಸಂಜೆ 5:30 ಗಂಟೆಗೆ ಕಾಮತ್ ಕ್ರಷರ್ ಅಂಡ್ ಗ್ರನೈಟ್ ಪುತ್ತೂರು ಇದರ ಮಾಲೀಕ ಸುರೇಶ್ ಕಾಮತ್ ಅವರು ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಮಹಾವೀರ ಆಸ್ಪತ್ರೆಯ ಡಾಕ್ಟರ್ ಸುರೇಶ್ ಪುತ್ತೂರಾಯ, ಪಿಡಬ್ಲ್ಯೂಡಿ ಗುತ್ತಿಗೆದಾರ ರಂಜಿತ್ ಬಂಗೇರ ಅವರು ಗೌರವ ಉಪಸ್ಥಿತಿಯಲ್ಲಿರ್ತಾರೆ. ಇನ್ನು ಸಭಾ ಕಾರ್ಯಕ್ರಮದ ಬಳಿಕ ಹರಿಣಿ ಮತ್ತು ಬಳಗದಿಂದ ಭಕ್ತಿ ಭಾವಗೀತೆ ಸಂಗಮ ನಡೆಯಲಿದೆ. ಅಕ್ಟೋಬರ್ 1ಕ್ಕೆ ಸಂಜೆ ಮಂಗಳೂರು ಶ್ರೀ ಕಟೀಲೇಶ್ವರಿ ಲಾಜಿಸ್ಟಿಕ್ಸ್ನ ಜನಾರ್ದನ ಪಡುಮಲೆ ಅವರು ದೀಪ ಪ್ರಜ್ವಲನೆ ಮಾಡಲಿದ್ದು, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಸದಸ್ಯ ನಳಿನಿ ಪಿ ಶೆಟ್ಟಿ, ಶ್ರೀ ಶಾರದಾ ಭಜನಾ ಮಂದಿರದ ಹಿರಿಯ ಸದಸ್ಯ ಕಿಟ್ಟಣ್ಣಗೌಡ ಅವರು ಗೌರವ ಉಪಸ್ಥಿತಿಯಲ್ಲಿ ಇರ್ತಾರೆ. ಇನ್ನು ಸಭಾ ಕಾರ್ಯಕ್ರಮದ ಬಳಿಕ ಪಾಂಚಜನ್ಯ ಯಕ್ಷಕಲಾವೃಂದ ಪುತ್ತೂರು ಇವರಿಂದ ಶ್ರೀದೇವಿ ಚರಿತಾಮೃತ ಎಂಬ ಯಕ್ಷಗಾನ ಪ್ರದರ್ಶನ ಕೂಡ ನಡೆಯಲಿದೆ. ಅಕ್ಟೋಬರ್ 2ಕ್ಕೆ ಶಾರದಾ ದೇವಿಯ ಭವ್ಯ ಶೋಭಾಯಾತ್ರೆ ನಡೆಯಲಿದೆ ಎಂದು ಹೇಳಿದರು. ಇನ್ನು ಶೋಭಾಯಾತ್ರೆಯ ಆರಂಭದಲ್ಲಿ ಸಂಜೆ 3 ಗಂಟೆಯಿಂದ ಭಕ್ತಿ ರಸಮಂಜರಿ ಕಾರ್ಯಕ್ರಮ ಬೊಳುವಾರು ವೃತ್ತದಲ್ಲಿ ನಡೆಯಲಿದೆ. ಅದಾದ ಬಳಿಕ ಸಂಜೆ 5 ಗಂಟೆಗೆ ಶೋಭಾಯಾತ್ರೆ ಆರಂಭಗೊಳ್ಳಲಿದೆ. ಶೋಭಾಯಾತ್ರೆಯಲ್ಲಿ ಚಂಡೆಮೇಳ, ವಾದ್ಯಮೇಳ, ಕುಣಿತ ಭಜನೆ, ಕರ್ನಾಟಕ, ಕೇರಳ ಹಾಗೂ ತುಳುನಾಡಿನ ವೈವಿಧ್ಯಮಯ ಕಲಾ ತಂಡಗಳ ಸಾಂಸ್ಕೃತಿಕ ಪ್ರದರ್ಶನಗಳೊಂದಿಗೆ ಸಾಗಲಿದೆ. ವಿಶೇಷವಾಗಿ ಶೋಭಾಯಾತ್ರೆಯಲ್ಲಿ ಡಿಜೆ, ಸುಡುಮದ್ದು ಪ್ರದರ್ಶನಗಳನ್ನು ನಿಷೇಧಿಸಲಾಗಿದೆ. ಇದರ ಜೊತೆಗೆ ನಾಸಿಕ್ ಬ್ಯಾಂಡ್ಗಳಿಗೆ ಅವಕಾಶ ಇರೋದಿಲ್ಲ. ನಮ್ಮ ನಾಡಿನ ಸಾಂಪ್ರದಾಯಿಕ ಸಂಸ್ಕೃತಿ, ಧಾರ್ಮಿಕತೆಗೆ ಅನುಗುಣವಾಗಿ ಶೋಭಾಯಾತ್ರೆ ಸುಂದರವಾಗಿ, ಶಿಸ್ತು ಹಾಗೂ ಅಚ್ಚುಕಟ್ಟಾಗಿ ನೆರವೇರಲಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕೋಶಾಧಿಕಾರಿ ನವೀನ್ ಕುಲಾಲ್, ಪ್ರಧಾನ ಕಾರ್ಯದರ್ಶಿ ಜಯಂತಿ ಉರ್ಲಾಂಡಿ, ನವನೀತ ಬಜಾಜ್, ಚಿತ್ತಪ್ರಸಾದ್ ರೈ ಉಪಸ್ಥಿತರಿದ್ದರು.
ಎಲ್ಲ ಭಗವದ್ಭಕ್ತರು, ಸಮಾಜದ ಗಣ್ಯ ವ್ಯಕ್ತಿಗಳು, ಎಲ್ಲ ಹಿಂದೂ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.
ಅದರೊಟ್ಟಿಗೆ ನಮಗೆ ವಿಶೇಷವಾಗಿ ಈ ವರ್ಷ ಏನಂತ ಹೇಳಿದರೆ, 2 ವರ್ಷದಿಂದಲೂ ಪುತ್ತೂರು ಮಹಾಲಿಂಗೇಶ್ವರ ದೇವರ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು, ಅಧ್ಯಕ್ಷರ ಸಹಕಾರದಿಂದ ಎಲ್ಲ ಕಾರ್ಯಕ್ರಮ ವಿಶೇಷವಾಗಿ ಭಾರಿ ಅದ್ದೂರಿಯಿಂದ ನಡೀತಾ ಬರ್ತಿತ್ತು. ಈ ವರ್ಷ ನಮಗೆ ಕೆಲವೊಂದು ಕಾರ್ಯಕ್ರಮದ ವಿಶೇಷತೆಯನ್ನು ನಾವು ಪಂಜಿಗುಡ್ಡೆ ಈಶ್ವರ ಭಟ್ರ ಹತ್ರ ಮನವಿ ಮಾಡಿದಾಗ ಅವರು ನಮಗೆ ಯಾವ ರೀತಿಯ ಸಹಕಾರ ಕೊಡಲಿಕ್ಕೂ ನಿಮಗೆ ಪೂರ್ಣ ಪ್ರಮಾಣದ ಸಹಕಾರ ಕೊಡ್ತೇವೆ ಅಂತ ಒಪ್ಕೊಂಡಿದ್ದಾರೆ. ಅದರೊಟ್ಟಿಗೆ ಮಾನ್ಯ ಶಾಸಕರು ಸಹ ನಿಮಗೆ ಯಾವ ರೀತಿಯ ಸಹಕಾರ ಬೇಕಿದ್ರೂ ನಮ್ಮ ಹತ್ರ ಕೇಳಿ, ನಾವು ನಿಮಗೆ ಪೂರ್ಣ ಸಹಕಾರವನ್ನು ನೀಡ್ತೇವೆ ಅನ್ನುವಂಥ ಭರವಸೆಯನ್ನು ಶಾಸಕರು ಕೊಟ್ಟಿದ್ದಾರೆ, ಪಂಜಿಗುಡ್ಡೆ ಈಶ್ವರ ಭಟ್ರು ಕೊಟ್ಟಿದ್ದಾರೆ. ಹಾಗಿರುವಾಗ ಎಲ್ಲ ಸಮಾಜದ ಬಾಂಧವರು ಸೇರಿಕೊಂಡು ಒಂದು ಈ ಕಾರ್ಯಕ್ರಮ ಜಗನ್ಮಾತೆಯ ಕಾರ್ಯಕ್ರಮ ಆದ ಕಾರಣ ಇದೊಂದು ಸಮಾಜಕ್ಕೆ ಮಾದರಿಯಾಗುವಂಥ ಕಾರ್ಯಕ್ರಮ ಆಗುವಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನೋಂಥದ್ದನ್ನು ಕೇಳ್ಕೊಳ್ತಾ, ಮಾಧ್ಯಮ ಮಿತ್ರರು ನಮಗೆ ಕಳೆದ ವರ್ಷ 2 ವರ್ಷದಿಂದ ಪೂರ್ಣ ಪ್ರಮಾಣದ ನಮಗೆ ರಾಜ್ಯಾದ್ಯಂತ ದೇಶಾದ್ಯಂತ ಈ ಶೋಭಾಯಾತ್ರೆಯನ್ನು ಪಸರಿಸಲಿಕ್ಕೆ ನಿಮ್ಮೆಲ್ಲರ ಸಹಕಾರ ನೀಡಿದ್ರಿ. ಎಲ್ಲ ಈ ವರ್ಷವೂ ನಮಗೆ ವಿಜೃಂಭಣೆಯಿಂದ ನಡೆಸಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಳ್ತಾ, ಇನ್ನೇನಾದರೂ ನಿಮಗೆ ಮಾಹಿತಿಯನ್ನು ಇದ್ದರೆ ನವೀನ್.
ಅದು ಎಲ್ಲಿ? ಅದು ಈಗ ಇಲ್ಲಿ ಆಗುದಾ, ಬೊಳುವಾರಲ್ಲಿ ಆಗುದಾ?
ಬೊಳುವಾರು ಸರ್ಕಲಲ್ಲಿ ಆಗುದು.
ರೋಡಲ್ಲಿ.
ಹೌದು.
ರೋಡಲ್ಲಿ.
ಈ ಶೋಭಾಯಾತ್ರೆಗೆ DJ ಅಂತದೇನು?
ಡಿಜೆ ಮತ್ತು ಪಟಾಕಿಯನ್ನು ಕಳೆದ 3 ವರ್ಷಕ್ಕೆ ಮೊದಲೇ ನಾವು ನಿಷೇಧ ಮಾಡಿದ್ದೇವೆ. ಅದು ವಿಶೇಷವಾಗಿ ಈ ವರ್ಷ ಕೂಡ ಅದು ಹೇಗೂ ನಿಷೇಧ ಆಗಿದೆ. ಅದರಿಂದ ಡಿಜೆ ಇಲ್ಲ, ಪಟಾಕಿ ಇಲ್ಲ ಮತ್ತು ನಾಸಿಕ್ ಬ್ಯಾಂಡನ್ನು ಕೂಡ ನಾವು ಅಬ್ಬರದಲ್ಲಿ ಯೂಸ್ ಮಾಡ್ತಾ ಇಲ್ಲ. ಶೋಭಾಯಾತ್ರೆ ಸಂಪೂರ್ಣವಾಗಿ ಸಾಂಸ್ಕೃತಿಕವಾದಂಥ ಒಂದು ಮೆರವಣಿಗೆಯಾಗಿ ಅದು ಕಂಗೊಳಿಸಲಿಕ್ಕಿದೆ. ಮತ್ತು 3 ಗಂಟೆಗೆ ಸರಿಯಾಗಿ ಬೊಳುವಾರು ವೃತ್ತದಲ್ಲಿ, ಅಂದರೆ ಸಾರ್ವಜನಿಕರಿಗೋಸ್ಕರ ನಾವು ಒಂದು ಸಂಗೀತ, ಭಕ್ತಿ ಸಂಗೀತ ರಸಮಂಜರಿಯನ್ನು ಆಯೋಜನೆ ಮಾಡಿದ್ದೇವೆ. 4:30ಗೆ ಸರಿಯಾಗಿ ಅದು ಸಂಗೀತ ನಿಲ್ತದೆ. ಆ ನಂತರ ಉದ್ಘಾಟನಾ ಪ್ರಕ್ರಿಯೆಗಳು ಆರಂಭಗೊಳ್ತದೆ.
ನಾಸಿಕ್ ಬ್ಯಾಂಡ್ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ?
ಅಲ್ಲ, ಅಂದರೆ ಅದನ್ನು ಕೂಡ ನಾವು ಇದರಲ್ಲಿ ಅಳವಡಿಸ್ತಾ ಇಲ್ಲ. ಸಂಪೂರ್ಣವಾಗಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಅದನ್ನು
ಈ ಕಾರ್ಯಕ್ರಮದಲ್ಲಿ ಇಲ್ಲ, ಅದು ಇಲ್ಲ,
ಇಲ್ಲ.
ನಾಸಿಕ್ ಬ್ಯಾಂಡ್ ಇಲ್ಲ.
ನಾಸಿಕ್ ಬ್ಯಾಂಡ್ ಇಲ್ಲ. ಮತ್ತೊಂದು ವಿಶೇಷ ಅಂತ ಹೇಳಿದರೆ, ನಿಮಗೆ ಇನ್ನೊಂದು ಪ್ರೆಸ್ ಮೀಟಲ್ಲಿ ನಾವು ಶೋಭಾಯಾತ್ರೆಯ ರೂಪುರೇಷೆ ಯಾವ ರೀತಿ ಇದೆ ಅಂತೇಳಿ ಅದನ್ನು ಹೇಳ್ತೇವೆ. ಈ ವರ್ಷ, ಕಳೆದ ವರ್ಷ ಕರ್ನಾಟಕ ಮತ್ತು ಕೇರಳದ ಕಲಾ ತಂಡಗಳು ಮಾತ್ರ ಭಾಗವಹಿಸಿತ್ತು. ಈ ವರ್ಷ ಆಂಧ್ರ ಪ್ರದೇಶದ ಗುಂಟೂರು ಅನ್ನುವಂಥ ಒಂದು ಜಾಗದಿಂದ ಕಲಾ ತಂಡಗಳು ಬರಲಿಕ್ಕಿದೆ. ಅದು ವಿಶೇಷವಾಗಿ ಈ ವರ್ಷ ಆಕರ್ಷಣೆ ಮಾಡಲಿಕ್ಕಿದೆ. ಇಂಥ ಎಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಇದರ ಮಾಹಿತಿಯನ್ನು ಇನ್ನೊಂದು ಪ್ರೆಸ್ ಮೀಟಲ್ಲಿ ನಾವು ನಿಮಗೆಲ್ಲ ಶೋಭಾಯಾತ್ರೆಯ ಚಿತ್ರಣವನ್ನು ವಿವರಿಸಲಿಕ್ಕಿದ್ದೇವೆ. ಇಲ್ಲ, ಪಟಾಕಿ ಇಲ್ಲ, ಡಿಜೆ ಇಲ್ಲ, ನಾಸಿಕ್ ಬ್ಯಾಂಡ್ಗಳಿಲ್ಲ.
ಹುಲಿ ವೇಷ, ಹುಲಿ ವೇಷ.
ಟ್ಯಾಬ್ಲೋ ಕಳೆದ ವರ್ಷ ಉಂಟು.
ಹುಲಿವೇಷದಲ್ಲಿ ಕಳೆದ ವರ್ಷನೂ ನಾವು ಹೇಳಿದ್ದೇವೆ, ಶಾರದೆಗೆ ಪ್ರೀತ್ಯರ್ಥವಾದಂಥ ವೇಷ ಅಂದರೆ ಹುಲಿವೇಷ. ಅದರಲ್ಲಿ ಎಲ್ಲರೂ ಈ 9 ದಿನ ಯಾರೆಲ್ಲ ನವರಾತ್ರಿ ಸೇವೆಯನ್ನು ಹುಲಿವೇಷ ಹಾಕಿಕೊಂಡು ಮಾಡ್ತಾರ ಅವರು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಇದೆ ಅಂತ ನಾವು 3-4 ಸರಿ ಹೇಳಿದ್ದೇವೆ, ಇದಕ್ಕೂ ಮೊದಲು ಹೇಳಿದ್ದೇವೆ. ಅದರಲ್ಲಿ ಬರುವಂಥವರಿಗೆ ಅವಕಾಶವನ್ನು ಮಾಡಿಕೊಡ್ತೇವೆ. ಅದು ಬರುವುದಿದ್ರೂ ಅದು ಏನಂತ ಹೇಳಿದರೆ ಒಂದು ಶೋಭಾಯಾತ್ರೆಯ ಅದಕ್ಕೊಂದು ಆದಂಥ ಅಚ್ಚುಕಟ್ಟು ಇದೆ, ಅದಕ್ಕೆ ಆ ಜೋಡಣೆಗೆ ಸೇರ್ಕೊಳ್ಬೇಕು, ಅವರು ಬರಲಿಕ್ಕೆ ಅವಕಾಶ ಇದೆ,
ತಂಡಗಳಾಗಿ ಮತ್ತು ಬೇರೆ
ತಂಡಗಳಾಗಿ ಬರ್ಬೋದು.
ಟ್ಯಾಬ್ಲೋ
ವೇಷಗಳು ಇರ್ತಲ್ಲ, ಬೇರೆ ಇರ್ತಲ್ಲ ಕೆಲವರು.
ವೇಷ ಕಳೆದ ವರ್ಷ ಇತ್ತಲ್ಲ.
ವೇಷಗಳಿರ್ತದೆ, ಇರ್ತದೆ ಇರ್ತದೆ.
ಟ್ಯಾಬ್ಲೋ ಕಳೆದ ವರ್ಷ ಇರಲಿಲ್ಲ.
ಟ್ಯಾಬ್ಲೋ ಇಲ್ಲ, ಟ್ಯಾಬ್ಲೋ 3 ವರ್ಷದಿಂದ ಇಲ್ಲ, 2 ವರ್ಷದಿಂದ ಟ್ಯಾಬ್ಲೋ ನಿಲ್ಲಿಸಿದ್ದೇವೆ ನಾವು.
ಆರು ಕಡೆ ಪ್ರದರ್ಶನ ಆಗ್ತದೆ.
6 ಕಡೆ ಪ್ರದರ್ಶನ ಮಾಡ್ತೇವೆ. ಅದು ಯಾಕೆ ಅಂತ ಹೇಳಿದರೆ, ಈ ವರ್ಷ ನಾವು ಕಳೆದ ವರ್ಷ ನಿಮಗೆಲ್ಲ ತಿಳಿದಾಗೆ 13 ಕಡೆ ಪ್ರದರ್ಶನ ಮಾಡಲಿಕ್ಕೆ ಆಯೋಜನೆ ಮಾಡಿದ್ದೇವೆ. ಈ ವರ್ಷ 5 ಕಡೆಯಲ್ಲಿ ಮಾತ್ರ ಆಯೋಜನೆ ಮಾಡಿದ್ದೇವೆ. ಒಂದೇನಂತ ಹೇಳಿದರೆ, ನಮ್ಮ ಜಿಲ್ಲಾಡಳಿತದ ಒಂದು ಕಾನೂನು ಹಿತದೃಷ್ಟಿಯಿಂದ, ಮತ್ತೊಂದು ಜನರಿಗೆ ನೋಡಲಿಕ್ಕೆ ಭಾರಿ ಹತ್ತಿರದಿಂದ ನೋಡುವಂಥ ಉದ್ದೇಶದಿಂದ ಈ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನೋಡಿ, ಒಂದು ಏನಂತ ಹೇಳಿದರೆ, ಕರೆಕ್ಟಾಗಿ ಶೋಭಾಯಾತ್ರೆ ಪ್ರಾರಂಭವಾಗುವುದು 5 ಗಂಟೆಗೆ ಚಾಲನೆ ಆಗ್ತದೆ. ಆದರೆ 3 ಗಂಟೆಗೆ ನಮ್ಮ ಸಂಗೀತ ಭಕ್ತಿ ರಸಮಂಜರಿ ಕಾರ್ಯಕ್ರಮ ನಡೀತಿರ್ತದೆ.
ಭಕ್ತಿ
4 ಗಂಟೆಗೆ ಎಲ್ಲ ಕಲಾ ತಂಡಗಳು ಬೊಳುವಾರು ವೃತ್ತದಲ್ಲಿ ಫಾರ್ಮೇಷನ್ ಆಗಿರ್ತದೆ. ಆ ಫಾರ್ಮೇಷನ್ ಆಗುವ ಸಂದರ್ಭದಲ್ಲಿ ಎಲ್ಲ ಕಲಾ ತಂಡಗಳು ಪ್ರದರ್ಶನವನ್ನು ನೀಡ್ತಾ ಇರ್ತದೆ ಅಲ್ಲಿ. ಆ ನಂತರ ಆ ಪ್ರದರ್ಶನ ಚಾಲನೆ, ಶೋಭಾಯಾತ್ರೆ ಚಾಲನೆ ಆದ ತಕ್ಷಣ ಅಲ್ಲಿಂದ ಮಯೂರ ಟಾಕೀಸ್ ಹತ್ರ ಹೋಗಿ ಒಂದು ಪ್ರದರ್ಶನವನ್ನು ಕೊಡ್ತದೆ.
ಇದು ನಿಲ್ತದಲ್ಲ 4 ಗಂಟೆಗೆ ನಿಮ್ಮದು ಸಂಗೀತ, ಭಕ್ತಿ ಸಂಗೀತ.
ನಿಲ್ತದೆ, ನಿಲ್ತದೆ. ನಿಂತ ನಂತರ ಶೋಭಾಯಾತ್ರೆಗೆ ಚಾಲನೆ.
4:30.
ಶೋಭಾಯಾತ್ರೆ ಚಾಲನೆ ಆದ ನಂತರ ಈ ಪ್ರದರ್ಶನಗಳು ಮಯೂರ ಥಿಯೇಟರ್ ಹತ್ರ ಒಂದು ಪ್ರದರ್ಶನವನ್ನು ಕೊಡ್ತದೆ. ಆನಂತರ ನಮ್ಮ ಶ್ರೀಧರ್ ಭಟ್ರ ಹತ್ರ ಒಂದು ಆ ಸರ್ಕಲ್ ಇದೆ, ಅಲ್ಲೊಂದು ಪ್ರದರ್ಶನವನ್ನು ಕೊಡ್ತದೆ. ಆನಂತರ ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕ, ಬಸ್ ಸ್ಟ್ಯಾಂಡ್ ಜಂಕ್ಷನಲ್ಲಿ, ನಂತರ ಸುಜಾತ ಬಾರ್, ಸುಜಾತ ಹೋಟೆಲ್ ಇದೆ, ಅದರ ಸರ್ಕಲಲ್ಲಿ ಒಂದು ಪ್ರದರ್ಶನವನ್ನು ಕೊಡ್ತದೆ. ಡೈರೆಕ್ಟಾಗಿ ಮತ್ತೆ ದರ್ಬೆ ವೃತ್ತವನ್ನು ಸೇರಿ ಅಲ್ಲಿ ಒಂದು ಪ್ರದರ್ಶನ ಆದ ನಂತರ ಶಾರದಾ ಮಾತೆಯ ಮೆರವಣಿಗೆಯನ್ನು ಮಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ಬಂದು ಜಲಸ್ತಂಭನ ಮಾಡುವಂಥ ಕಾರ್ಯಕ್ರಮ ನಡೆಯುತ್ತದೆ.